ಒಂಬತ್ತು ಗ್ರಹಗಳಂತ ನಾವೆಲ್ಲ ಓದಿದ್ದು ಅಲ್ವಾ? ಸೊ ಸ್ಯಾಟರ್ನ್, ನೆಪ್ಚೂನ್, ಪ್ಲೂಟೋ ಅಂತ ಕ್ವಶನ್ ಏನೋ ಕೇಳ್ತು ಅಂದರೆ ಫುಲ್ ಎಲ್ಲ ಹೇಳ್ಕೊಂಡು ಸ್ಯಾಟರ್ನ್, ನೆಪ್ಚೂನ್, ಪ್ಲೂಟೋ ಅಂತಲೇ ನಾವು ಓದಿದ್ದು. ಆಮೇಲೆ ಆಮೇಲೆ ಎಷ್ಟೋ ವರ್ಷಗಳಾದಮೇಲೆ ಪ್ಲೂಟೋಗೆ ಮಾಸ್ ಏನಂತೀವಿ, ಮಾಸ್ ಇಲ್ಲ ಅಂದ್ಬಿಟ್ಟು ಪ್ಲೂಟೋನ ಡ್ವಾರ್ಫ್ ಪ್ಲ್ಯಾನೆಟ್ ಅಥವಾ ಕುಬ್ಜ ಗ್ರಹ ಅಂತ ತೆಗೆದುಬಿಟ್ರು. ಅದು ಒಂಬತ್ತು ಪ್ಲ್ಯಾನೆಟಲ್ಲಿ ಇವಾಗ ಎಂಟು ಪ್ಲ್ಯಾನೆಟ್ ಹೇಳ್ತೀವಿ, ಒಂದು ಬಂದು ಕುಬ್ಜ ಗ್ರಹ ಅಥವಾ ಡ್ವಾರ್ಫ್ ಪ್ಲ್ಯಾನೆಟ್ ಅಂತ ಹೇಳ್ತೀವಿ. ಅದು ಡ್ವಾರ್ಫ್ ಪ್ಲ್ಯಾನೆಟ್ ಅಂತ ಹೇಳೋದ್ಮೇಲೂ ಸಹ ಅದು ಭೂಮಿನ ತಿರುಗ್ತಾನೇ ಇದೆಯಂತೆ. ಅಂದರೆ ಹೇಳಕ್ಕೆ ಏನು ಹೊರಟಿದ್ದೀನಿ ಅಂದರೆ, ಅದು ನಾವು ಪ್ಲ್ಯಾನೆಟ್ ಅಂತ ಸೇರಿಸಿದಾಗಲೂ ಭೂಮಿನ ಸುತ್ತನೇ ಇತ್ತು, ನಾವು ಪ್ಲ್ಯಾನೆಟ್ ಅಲ್ಲ ಅಂತ ಹೇಳಿದಾಗಲೂ ಭೂಮಿ ಸುತ್ತನೇ ಇದೆ. ನಾವು ನಮ್ಮ ಜೀವನದಲ್ಲಿ ಹಂಗೆ ಇರಬೇಕು ಅಂತ. ನಾವು ಬೇರೆಯವ್ರು ಏನಾದ್ರು ನೇಮ್ ಮಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ಕೊಳ್ತಾ ಹೋಗಬೇಕು. ನನ್ನ ಕೆಲಸ ಏನು ಇವಾಗ, ಡ್ವಾರ್ಫ್ ಪ್ಲ್ಯಾನೆಟ್ ಕೆಲಸ ಏನು, ಸೂರ್ಯನ ಸುತ್ತ ಸುತ್ತೋದು. ಈಗ ಅದೇ ಅದು ಕೆಲಸ ಅದು ಮಾಡ್ತಾ ಇದ್ದೀನಿ. ನೀವು ಏನಾದರೂ ಅನ್ಕೊಳ್ಳಿ, ನೀವೇನಾದ್ರು ಕಮೆಂಟ್ ಮಾಡ್ಕೊಳ್ಳಿ, ನೀವು ಪ್ಲಾಂಟ್ ಅಂತಲೇ ಕನ್ಸಿಡರ್ ಮಾಡಿ, ಇಲ್ಲ ಡ್ವಾರ್ಫ್ ಪ್ಲಾಂಟ್ ಅಂತ ಕನ್ಸಿಡರ್ ಮಾಡಿ, ಅಥವಾ ಇನ್ನೊಂದು ಏನಾದರೂ ಧೂಮಕೇತನ ಏನಾದರೂ ಕನ್ಸಿಡರ್ ಮಾಡಿ, ಬಟ್ ಅದ್ರ ಕೆಲಸ ಅದು ಮಾಡ್ತಾ ಇದ್ದ. ಸೇಮ್ ವೇ ನಾವು ಅಷ್ಟೇ, ಬೇರೆ ಕಮೆಂಟ್ಸ್ಗಳ ಕಡೆ ಅವ್ರೇನೋ ಅಂದರು, ಇವ್ರೇನೋ ಅಂದರೆ.